EPFO ಚಂದಾದಾರರಿಗೆ ಒಳ್ಳೆಯ ಸುದ್ದಿ. ಏನು ಗೊತ್ತಾದ್ರೆ ಖಂಡಿತ ಖುಷಿಯಾಗ್ತೀರಾ. EPFO ಪಿಎಫ್ ಬಡ್ಡಿದರವನ್ನು ಹೆಚ್ಚಿಸುವ ಮೂಲಕ, ಸರ್ಕಾರವು ಜನರು ತಮ್ಮ ಉಳಿತಾಯದ ಮೇಲೆ ಹೆಚ್ಚಿನ ಆದಾಯವನ್ನು ಗಳಿಸಲು ಮತ್ತು ಅವರ ಭವಿಷ್ಯವನ್ನು ಉತ್ತಮವಾಗಿ ಯೋಜಿಸಲು ಸಹಾಯ ಮಾಡಲು ಬಯಸುತ್ತದೆ. ಫೆಬ್ರವರಿ 28ರಂದು ನಡೆಯಲಿರುವ ಇಪಿಎಫ್‌ಒ ಸಭೆಯಲ್ಲಿ ಈ ಬಡ್ಡಿದರ ಹೆಚ್ಚಳದ ಬಗ್ಗೆ ನಿರ್ಧಾರ ತೆಗೆದುಕೊಳ್ಳುವ ಸಾಧ್ಯತೆ ಇದೆ. ನೀವು ಇಪಿಎಫ್‌ಒ ಸದಸ್ಯರಾಗಿದ್ದರೆ, ನಿಮಗೆ ಒಂದು ಸಂತೋಷದ ಸುದ್ದಿ ಇದೆ. ನಿಮ್ಮ ಭವಿಷ್ಯ ನಿಧಿ ಪಿಎಫ್ ಮೇಲಿನ ಬಡ್ಡಿ ಹೆಚ್ಚಾಗುವ ಸಾಧ್ಯತೆ ಇದೆ. ಹೌದು, ಸರ್ಕಾರವು ಪಿಎಫ್ ಬಡ್ಡಿದರವನ್ನು ಹೆಚ್ಚಿಸುವ ಬಗ್ಗೆ ಸಕ್ರಿಯವಾಗಿ ಪರಿಶೀಲಿಸುತ್ತಿದೆ. ನೀವು ಇಪಿಎಫ್‌ಒ ಸದಸ್ಯರಾಗಿದ್ದರೆ, ನಿಮಗೆ ಒಂದು ಸಂತೋಷದ ಸುದ್ದಿ ಇದೆ. ನಿಮ್ಮ ಭವಿಷ್ಯ ನಿಧಿ ಪಿಎಫ್ ಮೇಲಿನ ಬಡ್ಡಿ ಹೆಚ್ಚಾಗುವ ಸಾಧ್ಯತೆ ಇದೆ. ಹೌದು, ಸರ್ಕಾರವು ಪಿಎಫ್ ಬಡ್ಡಿದರವನ್ನು ಹೆಚ್ಚಿಸುವ ಬಗ್ಗೆ ಸಕ್ರಿಯವಾಗಿ ಪರಿಶೀಲಿಸುತ್ತಿದೆ. ಉದ್ಯೋಗಿಗಳ ಭವಿಷ್ಯ ನಿಧಿ ಸಂಸ್ಥೆ ಇಪಿಎಫ್‌ಒ ಒಂದು ಸರ್ಕಾರಿ ಸಂಸ್ಥೆಯಾಗಿದ್ದು, ಇದು ಉದ್ಯೋಗಿಗಳ ಭವಿಷ್ಯ ನಿಧಿಗಳನ್ನು ನಿರ್ವಹಿಸುತ್ತದೆ. ಪಿಎಫ್ ಎನ್ನುವುದು ಒಂದು ನಿವೃತ್ತಿ ಉಳಿತಾಯ ಯೋಜನೆಯಾಗಿದ್ದು, ನೀವು ಮತ್ತು ನಿಮ್ಮ ಉದ್ಯೋಗದಾತರು ಪ್ರತಿ ತಿಂಗಳು ನಿಮ್ಮ ಸಂಬಳದಿಂದ ಒಂದು ನಿರ್ದಿಷ್ಟ ಮೊತ್ತವನ್ನು ಉಳಿಸುತ್ತೀರಿ. ಉದ್ಯೋಗಿಗಳ ಭವಿಷ್ಯ ನಿಧಿ ಸಂಸ್ಥೆ ಇಪಿಎಫ್‌ಒ ಒಂದು ಸರ್ಕಾರಿ ಸಂಸ್ಥೆಯಾಗಿದ್ದು, ಇದು ಉದ್ಯೋಗಿಗಳ ಭವಿಷ್ಯ ನಿಧಿಗಳನ್ನು ನಿರ್ವಹಿಸುತ್ತದೆ. ಪಿಎಫ್ ಎನ್ನುವುದು ಒಂದು ನಿವೃತ್ತಿ ಉಳಿತಾಯ ಯೋಜನೆಯಾಗಿದ್ದು, ನೀವು ಮತ್ತು ನಿಮ್ಮ ಉದ್ಯೋಗದಾತರು ಪ್ರತಿ ತಿಂಗಳು ನಿಮ್ಮ ಸಂಬಳದಿಂದ ಒಂದು ನಿರ್ದಿಷ್ಟ ಮೊತ್ತವನ್ನು ಉಳಿಸುತ್ತೀರಿ. ಈ ಉಳಿತಾಯದ ಮೇಲೆ ಸರ್ಕಾರ ಪ್ರತಿ ವರ್ಷ ಬಡ್ಡಿ ನೀಡುತ್ತದೆ, ಇದು ನಿಮ್ಮ ನಿವೃತ್ತಿಯ ನಂತರ ಆರ್ಥಿಕ ಭದ್ರತೆಯನ್ನು ಒದಗಿಸಲು ಸಹಾಯ ಮಾಡುತ್ತದೆ. ಜನರ ಆರ್ಥಿಕ ಸ್ಥಿತಿಯನ್ನು ಸುಧಾರಿಸಲು, ವಿಶೇಷವಾಗಿ ಮಧ್ಯಮ ವರ್ಗದ ಜನರಿಗೆ ಸರ್ಕಾರ ಹಲವಾರು ಕ್ರಮಗಳನ್ನು ಕೈಗೊಳ್ಳುತ್ತಿದೆ. ಈ ಉಳಿತಾಯದ ಮೇಲೆ ಸರ್ಕಾರ ಪ್ರತಿ ವರ್ಷ ಬಡ್ಡಿ ನೀಡುತ್ತದೆ, ಇದು ನಿಮ್ಮ ನಿವೃತ್ತಿಯ ನಂತರ ಆರ್ಥಿಕ ಭದ್ರತೆಯನ್ನು ಒದಗಿಸಲು ಸಹಾಯ ಮಾಡುತ್ತದೆ. ಜನರ ಆರ್ಥಿಕ ಸ್ಥಿತಿಯನ್ನು ಸುಧಾರಿಸಲು, ವಿಶೇಷವಾಗಿ ಮಧ್ಯಮ ವರ್ಗದ ಜನರಿಗೆ ಸರ್ಕಾರ ಹಲವಾರು ಕ್ರಮಗಳನ್ನು ಕೈಗೊಳ್ಳುತ್ತಿದೆ. ಪಿಎಫ್ ಬಡ್ಡಿದರವನ್ನು ಹೆಚ್ಚಿಸುವ ಮೂಲಕ, ಸರ್ಕಾರವು ಜನರು ತಮ್ಮ ಉಳಿತಾಯದ ಮೇಲೆ ಹೆಚ್ಚಿನ ಆದಾಯವನ್ನು ಗಳಿಸಲು ಮತ್ತು ಅವರ ಭವಿಷ್ಯವನ್ನು ಉತ್ತಮವಾಗಿ ಯೋಜಿಸಲು ಸಹಾಯ ಮಾಡಲು ಬಯಸುತ್ತದೆ. ಫೆಬ್ರವರಿ 28ರಂದು ನಡೆಯಲಿರುವ ಇಪಿಎಫ್‌ಒ ಸಭೆಯಲ್ಲಿ ಈ ಬಡ್ಡಿದರ ಹೆಚ್ಚಳದ ಬಗ್ಗೆ ನಿರ್ಧಾರ ತೆಗೆದುಕೊಳ್ಳುವ ಸಾಧ್ಯತೆ ಇದೆ. ಪಿಎಫ್ ಬಡ್ಡಿದರವನ್ನು ಹೆಚ್ಚಿಸುವ ಮೂಲಕ, ಸರ್ಕಾರವು ಜನರು ತಮ್ಮ ಉಳಿತಾಯದ ಮೇಲೆ ಹೆಚ್ಚಿನ ಆದಾಯವನ್ನು ಗಳಿಸಲು ಮತ್ತು ಅವರ ಭವಿಷ್ಯವನ್ನು ಉತ್ತಮವಾಗಿ ಯೋಜಿಸಲು ಸಹಾಯ ಮಾಡಲು ಬಯಸುತ್ತದೆ. ಫೆಬ್ರವರಿ 28ರಂದು ನಡೆಯಲಿರುವ ಇಪಿಎಫ್‌ಒ ಸಭೆಯಲ್ಲಿ ಈ ಬಡ್ಡಿದರ ಹೆಚ್ಚಳದ ಬಗ್ಗೆ ನಿರ್ಧಾರ ತೆಗೆದುಕೊಳ್ಳುವ ಸಾಧ್ಯತೆ ಇದೆ. ಕಳೆದ 2 ವರ್ಷಗಳಿಂದ ಸರ್ಕಾರ ನಿರಂತರವಾಗಿ ಪಿಎಫ್ ಬಡ್ಡಿದರವನ್ನು ಹೆಚ್ಚಿಸುತ್ತಿದೆ. ಇದು ಉಳಿತಾಯಗಾರರಿಗೆ ಸಕಾರಾತ್ಮಕ ಬೆಳವಣಿಗೆಯಾಗಿದೆ. ಈ ವರ್ಷವೂ ಸಹ ಬಡ್ಡಿದರವು 0.10%ರಷ್ಟು ಹೆಚ್ಚಾಗಬಹುದು ಎಂದು ನಿರೀಕ್ಷಿಸಲಾಗಿದೆ. ಕಳೆದ 2 ವರ್ಷಗಳಿಂದ ಸರ್ಕಾರ ನಿರಂತರವಾಗಿ ಪಿಎಫ್ ಬಡ್ಡಿದರವನ್ನು ಹೆಚ್ಚಿಸುತ್ತಿದೆ. ಇದು ಉಳಿತಾಯಗಾರರಿಗೆ ಸಕಾರಾತ್ಮಕ ಬೆಳವಣಿಗೆಯಾಗಿದೆ. ಈ ವರ್ಷವೂ ಸಹ ಬಡ್ಡಿದರವು 0.10%ರಷ್ಟು ಹೆಚ್ಚಾಗಬಹುದು ಎಂದು ನಿರೀಕ್ಷಿಸಲಾಗಿದೆ.
ಒಂದು ವೇಳೆ ಇದು ನಿಜವಾದಲ್ಲಿ, ಪಿಎಫ್ ಖಾತೆದಾರರಿಗೆ ಇದು ಸಂತಸದ ಸಂಗತಿಯಾಗಲಿದೆ. ಏಕೆಂದರೆ ಅವರ ಉಳಿತಾಯವು ವೇಗವಾಗಿ ಬೆಳೆಯುತ್ತದೆ. ನೀವು ಕೂಡ ಖಾಸಗಿ ಕಂಪನಿಯ ಉದ್ಯೋಗಿಯಾಗಿದ್ದರೆ ನಿಮಗೂ ಬಡ್ಡಿ ದರ ಹೆಚ್ಚಾಗಲಿದೆ. ಒಂದು ವೇಳೆ ಇದು ನಿಜವಾದಲ್ಲಿ, ಪಿಎಫ್ ಖಾತೆದಾರರಿಗೆ ಇದು ಸಂತಸದ ಸಂಗತಿಯಾಗಲಿದೆ. ಏಕೆಂದರೆ ಅವರ ಉಳಿತಾಯವು ವೇಗವಾಗಿ ಬೆಳೆಯುತ್ತದೆ. ನೀವು ಕೂಡ ಖಾಸಗಿ ಕಂಪನಿಯ ಉದ್ಯೋಗಿಯಾಗಿದ್ದರೆ ನಿಮಗೂ ಬಡ್ಡಿ ದರ ಹೆಚ್ಚಾಗಲಿದೆ. ಇಪಿಎಫ್ಒ ಇದರ ಮೂಲಕ ವಾರ್ಷಿಕ ವೇತನದ 12% ಅನ್ನು ಉದ್ಯೋಗಿ ಮತ್ತು ಕಂಪನಿಯು ಠೇವಣಿ ಮಾಡುತ್ತಾರೆ. ಇದು ನೌಕರರಿಗೆ ಪಿಂಚಣಿ ಪ್ರಯೋಜನಗಳನ್ನು ಒದಗಿಸಬಹುದು. ಈ ಮೊತ್ತವನ್ನು ಉದ್ಯೋಗಿಯ ವೇತನದಿಂದ ಭವಿಷ್ಯ ನಿಧಿ ಖಾತೆಗೆ ಪ್ರತಿ ತಿಂಗಳು ವರ್ಗಾಯಿಸಲಾಗುತ್ತದೆ. ಇಪಿಎಫ್ಒ ಇದರ ಮೂಲಕ ವಾರ್ಷಿಕ ವೇತನದ 12% ಅನ್ನು ಉದ್ಯೋಗಿ ಮತ್ತು ಕಂಪನಿಯು ಠೇವಣಿ ಮಾಡುತ್ತಾರೆ. ಇದು ನೌಕರರಿಗೆ ಪಿಂಚಣಿ ಪ್ರಯೋಜನಗಳನ್ನು ಒದಗಿಸಬಹುದು. ಈ ಮೊತ್ತವನ್ನು ಉದ್ಯೋಗಿಯ ವೇತನದಿಂದ ಭವಿಷ್ಯ ನಿಧಿ ಖಾತೆಗೆ ಪ್ರತಿ ತಿಂಗಳು ವರ್ಗಾಯಿಸಲಾಗುತ್ತದೆ. ಪೂರ್ಣಗೊಂಡ ನಂತರ ಕೇಂದ್ರ ಸರ್ಕಾರವು ಇದರಿಂದ ಪ್ರತಿ ವರ್ಷ ರಿಟರ್ನ್ಸ್ ನೀಡುತ್ತದೆ. ಈ ಹಣವನ್ನು ಅವರ ಇಪಿಎಫ್ಒ ಖಾತೆಯಲ್ಲಿ ಠೇವಣಿ ಮಾಡಲಾಗುತ್ತದೆಯೇ ಎಂದು ತಿಳಿಯಬಹುದು. ಇದಕ್ಕಾಗಿ ಮೊದಲು ಇಪಿಎಫ್ಒ ಸದಸ್ಯರ ಪಾಸ್ಬುಕ್ ಪೋರ್ಟಲ್ಗೆ ಹೋಗಿ. ಅದರ ನಂತರ ನೀವು ನಿಮ್ಮ ಯುಎಎನ್ ಸಂಖ್ಯೆಯೊಂದಿಗೆ ಆ ಪೋರ್ಟಲ್ಗೆ ಲಾಗಿನ್ ಮಾಡಬೇಕಾಗುತ್ತದೆ. ಮೊದಲ ಬಾರಿಗೆ ಇಪಿಎಫ್ಒ ಸದಸ್ಯರ ಪಾಸ್ಬುಕ್ ಪೋರ್ಟಲ್ಗೆ ಲಾಗಿನ್ ಮಾಡುವಾಗ ಅವರ ಯುಎಎನ್ ಸಂಖ್ಯೆಯನ್ನು ಮೊದಲು ಸಕ್ರಿಯಗೊಳಿಸಬೇಕು. ನಂತರ ಪರಿಶೀಲಿಸಬೇಕಾದ ಖಾತೆಯ ಬ್ಯಾಲೆನ್ಸ್ ಅನ್ನು ಆಯ್ಕೆ ಮಾಡಿ ಮತ್ತು ಕ್ಲಿಕ್ ಮಾಡಿ. ಪೂರ್ಣಗೊಂಡ ನಂತರ ಕೇಂದ್ರ ಸರ್ಕಾರವು ಇದರಿಂದ ಪ್ರತಿ ವರ್ಷ ರಿಟರ್ನ್ಸ್ ನೀಡುತ್ತದೆ. ಈ ಹಣವನ್ನು ಅವರ ಇಪಿಎಫ್ಒ ಖಾತೆಯಲ್ಲಿ ಠೇವಣಿ ಮಾಡಲಾಗುತ್ತದೆಯೇ ಎಂದು ತಿಳಿಯಬಹುದು. ಇದಕ್ಕಾಗಿ ಮೊದಲು ಇಪಿಎಫ್ಒ ಸದಸ್ಯರ ಪಾಸ್ಬುಕ್ ಪೋರ್ಟಲ್ಗೆ ಹೋಗಿ. ಅದರ ನಂತರ ನೀವು ನಿಮ್ಮ ಯುಎಎನ್ ಸಂಖ್ಯೆಯೊಂದಿಗೆ ಆ ಪೋರ್ಟಲ್ಗೆ ಲಾಗಿನ್ ಮಾಡಬೇಕಾಗುತ್ತದೆ. ಮೊದಲ ಬಾರಿಗೆ ಇಪಿಎಫ್ಒ ಸದಸ್ಯರ ಪಾಸ್ಬುಕ್ ಪೋರ್ಟಲ್ಗೆ ಲಾಗಿನ್ ಮಾಡುವಾಗ ಅವರ ಯುಎಎನ್ ಸಂಖ್ಯೆಯನ್ನು ಮೊದಲು ಸಕ್ರಿಯಗೊಳಿಸಬೇಕು. ನಂತರ ಪರಿಶೀಲಿಸಬೇಕಾದ ಖಾತೆಯ ಬ್ಯಾಲೆನ್ಸ್ ಅನ್ನು ಆಯ್ಕೆ ಮಾಡಿ ಮತ್ತು ಕ್ಲಿಕ್ ಮಾಡಿ. ಆ ಬಳಿಕ ಖಾತೆಯ ಮಾಹಿತಿಯೆಲ್ಲ ಕಣ್ಣ ಮುಂದೆ ಇರುತ್ತದೆ. ನಂತರ ನೀವು ಆ ಪೋರ್ಟಲ್ನಿಂದ ನಿಮ್ಮ ಖಾತೆಯಿಂದ ಲಾಗ್ ಔಟ್ ಮಾಡಬಹುದು. ಭವಿಷ್ಯ ನಿಧಿಯ ಬಾಕಿಯನ್ನು ಪರಿಶೀಲಿಸಲು ಒಬ್ಬರು ತಮ್ಮ ಫೋನ್ ಎಸ್ಎಂಎಸ್ ಸೇವೆಯನ್ನು ಸಹ ಬಳಸಬಹುದು. ಫೀಚರ್ ಫೋನ್ ಅಥವಾ ಸ್ಮಾರ್ಟ್ಫೋನ್ ಮೂಲಕ ಸಂದೇಶ ಕಳುಹಿಸುವ ಮೂಲಕ ಒಬ್ಬರ ಭವಿಷ್ಯ ನಿಧಿ ಬ್ಯಾಲೆನ್ಸ್ ಅನ್ನು ಸುಲಭವಾಗಿ ಪರಿಶೀಲಿಸಬಹುದು. ಪಿಎಫ್ ಖಾತೆದಾರರ ಸ್ವಂತ ಫೋನ್ನಿಂದ EPFO HOUAN 773,82,99,899ಗೆ ಸಂದೇಶವನ್ನು ಕಳುಹಿಸಿ.